ನೋಡಿ, ಇದು ನೋಡಿದ್ರೆ ಬಾಯಲ್ಲಿ ನೀರು ಊರ್ತಾ ಇದೆ ಅಲ್ವಾ? ಇದು ಬ್ರೊಕೋಲಿ ಸಲಾಡ್ ಅಥವಾ ಡ್ರೈ ಕರಿ ಅಂತ ಹೇಳಬಹುದು. ಸುಮ್ಮನೆ ಹಾಗೆ ತಿನ್ನೋದಕ್ಕೋಸ್ಕರ ಮಾಡಿರೋದು, ಸಂಜೆ ಸ್ನ್ಯಾಕ್ಸ್ಗೆ ಅಂತ. ಹೇಗೆ ಮಾಡೋದು ನೋಡೋಣ. ಇದು ಬ್ರೊಕೋಲಿ ಈಗ ನಮ್ಮದೇ ಆಹಾರ ಆಗೋಗ್ಬಿಟ್ಟಿದೆ, ಎಲ್ರಿಗೂ ಗೊತ್ತೇ ಇದೆ. ಇದು ಸಾಮಾನ್ಯ ಎಲ್ಲರೂ ಮಾಡ್ತಾರೆ ಅಂದ್ಕೊಳ್ತೀನಿ. ಇದರಲ್ಲೊಂದು ನಾನು ಸುಮ್ಮನೆ ತಿನ್ನೋ ಅಂತ ಅಡುಗೆ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆ ಎರಡೂ ಹಾಕ್ಕೊಂಡಿದ್ದೀನಿ. ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕ್ಯಾರೆಟು, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಬ್ರೊಕೋಲಿನ ದಂಟು ಬೇರೆ ಇದನ್ನು ಬೇರೆ ಇಟ್ಕೊಂಡಿದ್ದೀನಿ. ಇವಾಗ ಇದು ಕಾದಿದೆ, ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಇದು ಕ್ಯಾರೆಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಕ್ಯಾರೆಟ್ಗೂ ಹಿಡಿಯುತ್ತೆ, ಈರುಳ್ಳಿನೂ ಬೇಗ ಬೇಯುತ್ತೆ ಅಂತ. ಒಂದು ಸ್ವಲ್ಪ ಹುರ್ಕೊಳ್ಳೋಣ ಇದನ್ನು. ಇವಾಗ ನಾವು ತೊಟ್ಟತ್ರ ಹೆಚ್ಚಿಟ್ಕೊಂಡಿದ್ವಲ್ಲ, ಅದು ಆ ಭಾಗನ ಫಸ್ಟ್ ಹಾಕ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಇರುತ್ತೆ ಅದು. ಅದ್ರ ಮೇಲಿನ ಪದರ ಸ್ವಲ್ಪ ಸಿಪ್ಪೆ ಥರ ತೆಗೆದ್ಬಿಟ್ರೆ ಒಳಗಡೆದು ಹಾಕ್ಕೋಬಹುದು. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಈ ಭಾಗನ ಕೂಡ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಇದು ಮೆತ್ತಗಾಗ್ತಾ ಬಂದಿದೆ. ಇವಾಗ ಇದನ್ನು ಹಾಕ್ಕೊಳ್ಳೋಣ. ಇದು ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಒಟ್ಟಿಗೆ ನೆನ್ಪಿಟ್ಕೊಂಡು ಕೊನೆಯಲ್ಲಿ ಹಾಕ್ಕೋಬೇಕಾಗತ್ತೆ. ಇನ್ನೂ ಒಂದು ಸ್ವಲ್ಪ ಉಪ್ಪನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಮೆತ್ತಗೇನು ಮಾಡೋ ಅಗತ್ಯ ಇಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಅವ್ರಿಗೆ ಎಷ್ಟು ಮೆತ್ತಗೆ ಬೇಕೋ ಅಷ್ಟು ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಇವಾಗ ಸ್ವಲ್ಪ ಸಣ್ಣಗೆ ಹೆಚ್ಕೊಂಡಿರೋ ಟೊಮೆಟೊ ಹಾಕ್ತಾಯಿದ್ದೀನಿ. ಈ ಟೊಮೆಟೊ ಮತ್ತು ಸ್ವಲ್ಪ ಪನ್ನೀರ್ ಹೆಚ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಇವೆರಡು ಆಪ್ಷನಲ್ಲು, ಹಾಕಲೇಬೇಕಂತ ಏನಿಲ್ಲ. ಇದು ಒಂದು ಲೆಕ್ಕದಲ್ಲಿ ಸಲಾಡ್ ಅಂತಲೂ ತಿನ್ನುವಂಥದ್ದು, ಸುಮ್ಮನೆ ತಿನ್ನೋಕ್ಕೋಸ್ಕರ ಮಾಡೋದಷ್ಟೇ. ಆದ್ದರಿಂದ ತುಂಬ ಮೆತ್ತಗಾಗಿರಲ್ಲ. ಇದಕ್ಕೊಂದು ಸ್ವಲ್ಪ ಈಗ ಹಸಿಮೆಣ್ಸಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಸುತ್ತು ಹುರಿದ್ಬಿಟ್ರೆ ಸಾಕು. ನೋಡಿದ್ರೆ ಹೇಗಿದೆ, ಚೆನ್ನಾಗಿದೆ, ತಿನ್ಬೇಕು ಈಗಲೇ ಅನ್ನಿಸ್ತಿದೆ ಅಲ್ವಾ?